ಎಲ್ಲರಿಗೂ ನಮಸ್ಕಾರ. Devaraprasadagalu ಎಂಬ ಈ ವಿಚಾರವನ್ನು ಕುರಿತಾಗಿ ಇದರಲ್ಲಿ ಬರ್ತಕ್ಕಂಥ bhasyhaprasada, ಈ ಭಕ್ಷ್ಯ ಪ್ರಸಾದಗಳಲ್ಲಿ ಬರತಕ್ಕಂಥ ದೇವರಿಗೆ ಮಾಡುವಂಥ ನೈವೇದ್ಯಗಳಲ್ಲಿ ಹಲವಾರು ನೈವೇದ್ಯಗಳು ಇದ್ದಾವೆ. ಅದರಲ್ಲಿ ಬರ್ತಕ್ಕಂಥ ಅನೇಕ ನೈವೇದ್ಯಗಳ ಮಹತ್ವ ಹಾಗೂ ಯಾವ ನೈವೇದ್ಯವನ್ನು ದೇವರಿಗೆ ಮಾಡಿದರೆ ಯಾವ ಲಾಭಗಳು ನಮಗೆ ದೊರಕುತ್ತವೆ ಹಾಗೂ ಯಾವ ಶುಭ ಕಾರ್ಯಗಳಿಗೆ ಯಾವ ನೈವೇದ್ಯವನ್ನು ಮಾಡಿದರೆ ಯಾವ ಪ್ರಯೋಜನಗಳು ದೊರಕುತ್ತವೆ ಎನ್ನುವ ಕುರಿತಾಗಿ ಈ ಮುಂದಿನಂತೆ ನಾವು ತಿಳಿದುಕೊಳ್ಳೋಣ. ದೇವರಿಗೆ ಭಕ್ತಾದಿಗಳು ಪ್ರಸಾದವಾಗಿ ಭಕ್ಷ್ಯಗಳನ್ನು ನೀಡುತ್ತಾರೆ. ಇದರಲ್ಲಿ ಲಾಡು, ವಡೆಹಾರ, ದೋಸೆ ನೈವೇದ್ಯ, ಬೆಲ್ಲದ ದೋಸೆ ನೈವೇದ್ಯ, ಚಕ್ಕುಲಿ ನೈವೇದ್ಯ, ಕೋಡುಬಳೆ ನೈವೇದ್ಯ, ಒಬ್ಬಟ್ಟು ನೈವೇದ್ಯ, ಕಜ್ಜಾಯ ನೈವೇದ್ಯ, ರವೆ ಉಂಡೆ ನೈವೇದ್ಯ ಇವೇ ಮೊದಲಾದ ಹಲವಾರು ನೈವೇದ್ಯಗಳುಂಟು. ಈ ನೈವೇದ್ಯಗಳನ್ನು ದೇವರಿಗೆ ನೀಡುವುದರಿಂದ ಆಗುವ ಶುಭಾಶುಭಗಳ ಬಗ್ಗೆ ಒಂದೊಂದಾಗಿ ಈ ಮುಂದಿನಂತೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ದೇವರಿಗೆ ಲಾಡು ನೈವೇದ್ಯ ಮಾಡಿದರೆ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗಿ ಮಂಗಳ ಕಾರ್ಯಗಳು ನಡೆಯುತ್ತಿರುತ್ತವೆ. ಎರಡನೆಯದಾಗಿ, ದೇವರಿಗೆ ವಡೆಹಾರ ಅಥವಾ ವಡೆ ನೈವೇದ್ಯ ಮಾಡಿದರೆ ಮನೆಯಲ್ಲಿ ಸಮಸ್ತ ಕಲಹಗಳು ನಿಂತು ಹೋಗುತ್ತವೆ ಹಾಗೂ ಸ್ಥಿರ ಬುದ್ಧಿಯು ಇರುತ್ತದೆ. ಮೂರನೆಯದಾಗಿ, ದೇವರಿಗೆ ದೋಸೆ ನೈವೇದ್ಯ ಮಾಡಿದರೆ ಮನೆಯಲ್ಲಿ ಶಾಂತಿಯು ಸಿಗುತ್ತದೆ, ಮನೆಯಲ್ಲಿ ಶಾಂತ ವಾತಾವರಣ ಇರುತ್ತದೆ. ಮನೆಯಲ್ಲಿ ಯಾರಿಗಾದರೂ ನಿದ್ದೆ ಬರದೇ ಇದ್ದರೆ ನಿದ್ದೆ ಬರುತ್ತದೆ. ನಾಲ್ಕನೆಯದಾಗಿ, ದೇವರಿಗೆ ಬೆಲ್ಲದ ದೋಸೆ ನೈವೇದ್ಯ ಮಾಡಿದರೆ ಮನೆಯಲ್ಲಿ ಸಕ್ಕರೆ ಕಾಯಿಲೆಯವರಿದ್ದರೆ ಬೇಗ ಗುಣಮುಖರಾಗುತ್ತಾರೆ ಹಾಗೂ ವಿದ್ಯಾಭ್ಯಾಸ ಮಾಡುವ ಪ್ರತಿಯೊಬ್ಬರಿಗೂ ವಿದ್ಯೆ ಚೆನ್ನಾಗಿ ಬರುತ್ತದೆ, ಒಳ್ಳೆಯ ಜ್ಞಾಪಕ ಶಕ್ತಿ ಬರುತ್ತದೆ. ಐದನೆಯದಾಗಿ, ದೇವರಿಗೆ ಬೇಸಿನ್ ಲಾಡು ನೈವೇದ್ಯ ಮಾಡಿದರೆ ಮರೆವು ಬರುವುದಿಲ್ಲ ಹಾಗೂ ಜ್ಞಾಪಕ ಶಕ್ತಿಯು ಹೆಚ್ಚಾಗುತ್ತದೆ. ಆರನೆಯದಾಗಿ, ದೇವರಿಗೆ ಚಕ್ಕುಲಿ ನೈವೇದ್ಯ ಮಾಡಿದರೆ ಸುತ್ತಿ ಹಾಗೂ ಕಬ್ಬಿನ ವ್ಯಾಪಾರ ಮಾಡುವವರಿಗೆ ವ್ಯಾಪಾರ ಹೆಚ್ಚುತ್ತದೆ. ಏಳನೆಯದಾಗಿ, ದೇವರಿಗೆ ಕೋಡುಬಳೆಯ ನೈವೇದ್ಯ ಮಾಡಿದರೆ ಮನೆಯಲ್ಲಿ ಬಹಳ ದಿನಗಳಿಂದ ಆಗದೇ ಉಳಿದ ಕಾರ್ಯ ಜರುಗುತ್ತದೆ. ಎಂಟನೆಯದಾಗಿ, ದೇವರಿಗೆ ಒಬ್ಬಟ್ಟು ನೈವೇದ್ಯ ಮಾಡಿದರೆ ಮನೆಯಲ್ಲಿ ಕುಜ ದೋಷಗಳು ನಿವಾರಣೆಯಾಗಿ ಶೀಘ್ರದಲ್ಲಿ ವಿವಾಹಗಳು ಏರ್ಪಾಡಾಗುತ್ತವೆ. ಒಂಬತ್ತನೆಯದಾಗಿ, ದೇವರಿಗೆ ಅಪ್ಪಂ ಅಥವಾ ಕಜ್ಜಾಯವನ್ನು ನೈವೇದ್ಯ ಮಾಡಿದರೆ ಹಿರಿಯರ ಶಾಪ ನಿವಾರಣೆಯಾಗುತ್ತದೆ. ಹತ್ತನೆಯದಾಗಿ, ದೇವರಿಗೆ ರವೆ ಉಂಡೆ ನೈವೇದ್ಯ ಮಾಡಿದರೆ ಯೋಚಿಸುವುದರಿಂದ ಬರುವ ತಲೆನೋವು, ಕಣ್ಣಿಗೆ ಸಂಬಂಧಪಟ್ಟ ರೋಗ ಮತ್ತು ಉರಿ, ಎದೆಯ ನೋವು ಹಾಗೂ ಹೈ ಬಿ ಪಿ ನಾರ್ಮಲ್ ಆಗುತ್ತವೆ. ಎಲ್ಲರಿಗೂ ಧನ್ಯವಾದಗಳು.